ಎಲ್ಲ ಕಡೆ ಸಣ್ಣ ಪುಟ್ಟ ಗಲಾಟೆ ಇದ್ದೇ ಇರುತ್ತೆ. ಬ್ಯಾನರ್ ಕಟ್ಟೋವಂಥದ್ದು, ಯಾರೋ MLA ಮನೆ ಮುಂದೆ ತಗೊಂಡೋಗಿ ಕಟ್ಟೋವಂಥದ್ದು ಆಲೋಚನೆ ಮಾಡಬೇಕು ಆಪೋಸಿಷನ್ ಅವರು ಕೂಡ. ಯಾಕೆ ನಾವು ತೊಂದರೆ ಕೊಡಬೇಕು, ನಾವು ಎತ್ಕೊಂಡೋಗಿ ಅವ್ರ ಮನೆ ಮುಂದೆ ಕಟ್ಟಿದ್ರೆ? ಆ ರೀತಿ ಮಾಡಿಕೊಳ್ಳದೆ ಅದನ್ನು ಶಾಂತಿಯಿಂದ ಮಾಡ್ಕೋಬೋದಾಗಿತ್ತು ಅಲ್ಲಿನ MLA. ಅದನ್ನು ತೊಗೊಂಡೋಗಿ ಅಲ್ಲಿ ಕಟ್ಟಿ ಅವರು ಅದನ್ನು ಅರ್ಧ ಹಾಕಿದ ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಆಗಿತ್ತು. ಮತ್ತು ಅದು ಆ ಒಂದು ಸಣ್ಣ ಘಟನೆಗೆ ಫೈರಿಂಗ್ ಮಾಡೋ ಲೆವೆಲ್ಗೆ ಹೋಗೋದು ಅಂತ ಹೇಳಿದ್ರೆ ಇದು ಮೂರ್ಖತನದ ಪರಮಾವಧಿ ಅಂತ ನನ್ನ ಭಾವನೆ. ಯಾಕಂದರೆ ಇದನ್ನು ಸಿದ್ದರಾಮಯ್ಯನವರೇ ಅವರೇ ಇದನ್ನು ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ.
ಸರ್, ಖುದ್ದು
ಈಗ ಅವರು ಪಾರ್ಟಿ MLA ಅಂತ ಅವರು ಸ್ವಲ್ಪ ಆ ರೀತಿ ಸಮರ್ಥನೆ ಮಾಡಿಕೊಂಡು ಮೀಡಿಯಾ ಮುಂದೆ ಬಂದು ಮಾತಾಡಿರ್ಬೋದು. ಆದರೆ ನಾನು ಅವ್ರನ್ನ ವೈಯಕ್ತಿಕವಾಗಿ ನೋಡಿದ್ದೇನೆ, ಖಂಡಿತವಾಗ್ಲೂ ಅವರು ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಮತ್ತು ನಾನು 4 ಬಾರಿ ಶಾಸಕನಾಗಿದ್ದೇನೆ. ನಾವೆಲ್ಲ ಒಂದು ರೀತಿ ಜನ ನಮ್ಮನ್ನು ನೋಡ್ತಾ ಇರ್ತಾರೆ, ರಾಜ್ಯದ ಜನ, ಕ್ಷೇತ್ರದ ಜನ ಎಲ್ಲ ನೋಡ್ತಾ ಇರ್ತಾರೆ. ನಾವು ಆಡೋಂಥ ಮಾತುಗಳು ಇವೆಲ್ಲ ಕೂಡ ತುಂಬ ಕೌಂಟಿಗೆ ಬರುತ್ತೆ. ಹಿಂದೆ ಸಣ್ಣ ಪುಟ್ಟ ಸಮಸ್ಯೆಗಳಾಗಿರ್ಬೋದು ಅಥವಾ Janardhana reddy ಮೇಲೆ ಕೇಸ್ ಇರ್ಬೋದು. ಅಷ್ಟು ಮಾತ್ರಕ್ಕೆ ಈ ಒಂದು ಕೇಸಲ್ಲಿ ಅವ್ರದ್ದು ತಪ್ಪು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದರಿಂದ ಯಾರು ಆ ರೀತಿ ಹೋಗಿ ಫೈರಿಂಗ್ ಮಾಡಿದ್ದಾರೆ, ಆ ಫೈರಿಂಗಿಂದ ಒಬ್ಬ ಯುವಕ ಸತ್ತೋಗಿದ್ದಾನೆ. ಆ ಕುಟುಂಬಕ್ಕೆ ಇವತ್ತು ಯಾರು ಕೂಡ ತುಂಬಲಾರದಷ್ಟು ನಷ್ಟ ಆಗಿದೆ. ಅದರಿಂದ ಪೊಲೀಸ್ ತನಿಖೆ ಆಗಬೇಕು. ಮತ್ತು ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿರೋದು ಕೂಡ ಜನಗಳಿಗೆ ಅನುಮಾನ ಬಂದಿದೆ. ಅದರಿಂದ ಇದು CBIಗೆ ಕೊಟ್ಟರೆ ಕರೆಕ್ಟ್ ಇರುತ್ತೆ ಅಂತ ನನ್ನ ಭಾವನೆ.
ಅಂದರೆ ಇವತ್ತು ಗೃಹ ಸಚಿವರು ಹೇಳಿದ್ರು ಸರ್, CBI ಕೊಡೋ ಅವಶ್ಯಕತೆ ಇಲ್ಲ.
ಅದೇ ಅವರು ಪೊಲೀಸ್ ಇಲಾಖೆಯ ಉಳುಕುಗಳನ್ನು ಮುಚ್ಕೊಳ್ಳಿಕ್ಕೆ ಅವರು ಆ ರೀತಿ ಹೇಳ್ತಾ ಇದ್ದಾರೆ. ಇದು ಒಂದು ಕೊಲೆ ಆಗಿರೋದ್ರಿಂದ ತಕ್ಷಣ ಇದನ್ನು CBIಗೆ ಕೊಟ್ಟರೆ ಯಾರ್ಯಾರು ಇದ್ರ ಹಿಂದೆ ಇದ್ದಾರೆ, ಯಾರು ಇದನ್ನು ಪ್ರೈವೇಟ್ ಗನ್ಮ್ಯಾನ್ಗಳನ್ನು ಇಟ್ಕೋಬೋದಾ, ಇಟ್ಕೊಂಡ್ರು ಅವರು ಫೈರ್ ಮಾಡ್ಬೋದಾ, MLA ಇಟ್ಕೊಂಡಿದ್ರಾ ಅಥವಾ ಅವರು ಬೇರೆಯವರು ಅವ್ರ ಜೊತೆಯಲ್ಲಿದ್ದವರು ಇಟ್ಕೊಂಡಿದ್ರಾ, ಅವ್ರಿಗೆ ಯಾವ ರೀತಿ ಥ್ರೆಟ್ ಇತ್ತು, ಅವ್ರು ಪರ್ಮಿಷನ್ ತೊಗೊಂಡಿದ್ರಾ, ಮತ್ತು ಫೈರ್ ಆಗೋಕ್ಕಿಂತ ಮುಂಚೆ ಪೊಲೀಸ್ ಇದ್ದರು ಅಲ್ಲಿ, ಪೊಲೀಸ್ ಅವ್ರ ಹತ್ರ ಪರ್ಮಿಷನ್ ತೊಗೊಂಡ್ರಾ? ಯಾವುದೇ ಒಂದು ಫೈರ್ ಆಗಬೇಕಂದ್ರೂ ಕೂಡ ಈಗ SPಗೋ ಅಥವಾ ACPಗೋ ಮಾತಾಡೇ ಮಾತಾಡ್ತಾರೆ ಪೊಲೀಸ್ನವರಾದರೆ, ಸರ್ ನಮ್ಮ ಕೈ ಮೀರಿ ಹೋಗ್ತಾ ಇದೆ, ಈ ಥರ ಇದೆ ಅಂತ. ಇವ್ರು ಯಾರ ಹತ್ರ ಅನುಮತಿ ತೊಗೊಂಡಿದ್ರು, ಇಲ್ಲ ಯಾರೋ ಗನ್ಮ್ಯಾನ್ ಇಟ್ಕೊಂಡಿದ್ರೆ ಅವರೇ ಫೈರ್ ಮಾಡಿಸಿದ್ರ, ಇವೆಲ್ಲ ಕೂಡ ಒಂದು ತನಿಖೆ ಆಗಬೇಕು ಸಮಗ್ರವಾಗಿ ಅಂತ ಹೇಳಿದ್ರೆ CBI ಕೊಡುವಂಥದ್ದು ಒಳ್ಳೆಯದು.
ಅಲ್ಲ, ಗೃಹ ಸಚಿವರು ಹೇಳ್ತಾ ಇರೋದು CBI ತನಿಖೆನೇ ಅವಶ್ಯಕತೆ ಇಲ್ಲ, ನಮ್ಮ ಇಲಾಖೆನೇ ಮಾಡ್ತವೆ ಅಂತ.
ರಾಜ್ಯದ ಜನ ಈಗ ನೋಡ್ತಾ ಇದ್ದಾರೆ ಗೃಹ ಸಚಿವರು ಯಾವ ರೀತಿ ಸತ್ತೋದಾಗಲೂ ಕೂಡ ಹೇಳಿಕೆಗಳನ್ನು ಕೊಡ್ತಾರೆ. ಈ ಪೊಲೀಸರೇ ದರೋಡೆ ಮಾಡೋವಂಥವ್ರು, ಪೊಲೀಸರೇ ಗಾಂಜಾ ಮಾರೋಂಥವ್ರು, ಎಲ್ಲರೂ ಅಲ್ಲ, ಕೆಲವರು ಆ ರೀತಿ ಎಲ್ಲ ಮಾಡಿದಾಗೆಲ್ಲ ನಾವು ಕಣ್ಣು ಮುಚ್ಕೊಂಡು ಈ ರೀತಿ ಮಾತಾಡ್ತಾನೆ ಇದ್ದರೆ ಅವರ ಒಂದು ಹಿರಿತನಕ್ಕೆ ಬೆಲೆ ಬರೋದಿಲ್ಲ ಅಂತ ನನ್ನ ಭಾವನೆ.
ಸರ್, ಹಿಂದೂ ಸಂಪ್ರದಾಯಗಳ ಅಂದ್ರೆ ಆಚರಣೆಗಳು, ಅದು ಹೋಮ್ ಶಕ್ತಿ ಇರ್ಬೋದು ಅಥವಾ ಗಣಪತಿ ಉತ್ಸವಗಳಿರ್ಬೋದು, ಅಲ್ಲಿ ಕಲ್ಲು ತೂರಾಟಗಳು ಹಾಕ್ತಾ ಇರ್ತಕ್ಕಂಥದ್ದನ್ನ ನೀವು ಹೇಗೆ ವಿಶ್ಲೇಷಣೆ ಮಾಡ್ತೀರಾ ಮತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅನ್ನುವಂಥ ರೀತಿ ಒಂದು ವಾತಾವರಣ ನಿರ್ಮಾಣ ಆಗ್ತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ದೇಶದಲ್ಲಿ ಹಿಂದೂಗಳು ಸುಮಾರು ನೂರಾರು ವರ್ಷದಿಂದ ಮುಸ್ಲಿಮರ ಒಟ್ಟಿಗೆ ಬದುಕ್ತಾ ಇದ್ದಾರೆ. ಯಾವತ್ತೂ ಕೂಡ ಮುಸ್ಲಿಮ್ನ ಕಾರ್ಯಕ್ರಮಗಳಿಗೆ ಹಿಂದೂಗಳು ಅಡ್ಡಿ ಮಾಡಿದ್ದನ್ನು ನಾವೆಲ್ಲ ನೋಡಿಲ್ಲ. ಆದರೆ ಪ್ರತಿ ಸಾರಿ ಗಣೇಶನ ಒಂದು ಹಬ್ಬ ಇರ್ಬೋದು, ಅಥವಾ ಯಾವುದಾದ್ರೂ ಊರಿನ ಜಾತ್ರೆಗಳಿರ್ಬೋದು, ದೇವರ ಮೆರವಣಿಗೆ ಇರ್ಬೋದು, ಈ ರೀತಿ ಈಗ ಹೊಸದಾಗಿ ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ತೂರಾಟ ನಿರಂತರವಾಗಿ ಮಾಡ್ತಾ ಇರ್ತಾರೆ. ಇವರಿಗೆಲ್ಲ ಎಲ್ಲೋ ಒಂದು ಕಡೆ ಸ್ಲೀಪರ್ ಸೆಲ್ಸ್ ರೀತಿಯಲ್ಲಿ ಕೆಲಸ ಮಾಡೋವಂಥವ್ರು ಇವರಿಗೆ ಪ್ರೊವೋಕ್ ಮಾಡ್ತಾಯಿದ್ದಾರೆ ಮತ್ತು ಇವರಿಗೆ ಹಣನೂ ಕೂಡ ಬರ್ತಾಯಿದೆ. ಇದನ್ನು ನಾವು ಮಟ್ಟ ಹಾಕಲಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ದೊಡ್ಡ ಆಘಾತ ಕಾದಿದೆ. ಅಂದರೆ ಈ ಸರ್ಕಾರ ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರನ್ನು ಒಳ್ಳೆಯವರಿಗೆ ರಕ್ಷಣೆ ಕೊಡಲಿ, ಯಾರೂ ಕೂಡ ಬೇಡ ಅಂತ ಹೇಳಲ್ಲ. ಈ ದುಷ್ಟರಿಗೆ ರಕ್ಷಣೆ ಕೊಡುವಂಥ ಕೆಲಸ ಮಾಡಿದ್ರೆ ಮತ್ತು ಈ ವಿಧಾನಸೌಧದಲ್ಲೇ ನಿಂತ್ಕೊಂಡು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನೋರಿಗೆ ರಕ್ಷಣೆ ಮಾಡಿದ್ರೆ ಈ ಸರ್ಕಾರನ ಏನಂತ ಕರಿಬೇಕು? ಎಲ್ಲೋ ಒಂದು ಕಡೆ ಇವರು ಕೂಡ ತಾಲಿಬಾನ್ಗೆ ಏನಾದರೂ ಇವರು ಶರಣಾಗ್ಬಿಟ್ಟಿದ್ದಾರಾ ಅನ್ನೋ ರೀತಿಯಲ್ಲಿ ಜನರಿಗೆ ಭಾವನೆ ಬರ್ತಾಯಿದೆ. ಆದ್ದರಿಂದ ಪಾಪ ಅವರು ಭಕ್ತಿಯಿಂದ ಪೂಜೆ ಮಾಡ್ಕೊಂಡಿರೋಂಥವ್ರ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದೆಲ್ಲ ಒಂದು ಭಾರತದಲ್ಲಿದ್ದೀವ ಅಥವಾ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿದ್ದೀವ ಅನ್ನೋದು ನಮಗೆ ಅನುಮಾನ ಆಗ್ತಾಯಿದೆ. ಇದಕ್ಕೆ ಪೊಲೀಸರು ಯಾವ ರೀತಿ, ಗೃಹ ಸಚಿವರು ಇರ್ಬೋದು ಅಥವಾ ಪೊಲೀಸ್ ಇರ್ಬೋದು, ಯಾವ ರೀತಿ ಕ್ರಮ ಕೈಗೊಳ್ತಾರೆ ಮುಂದಿನ ದಿನಗಳಲ್ಲಿ ಅಂತ ನೋಡ್ಬೋದು.